ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಕಿಚನ್ ಎಲ್ಲ ಆರ್ಗನೈಸಿಂಗ್ ಮಾಡ್ತಾ ಇದ್ದೀನಿ. ನಮ್ಮ ಕಿಚನ್ ನೋಡ್ತಾ ಇರ್ಬೋದು ನೀವು ಎಷ್ಟು ಮಸಿ ಮಸಿಯಾಗಿದೆ ಅಂತ. ಯಾವಾಗಲೇ ನಾನು ಈ ರೀತಿ ಡರ್ಟಿ ಡರ್ಟಿ ಆಗಿ ಇಟ್ಕೊಳೋದಿಲ್ಲ, ಅಂದರೆ ಅವಾಗವಾಗ ಕ್ಲೀನ್ ಮಾಡಿಬಿಡ್ತೀನಿ. ಇವತ್ತು ಕಿಚನ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಲ್ವಾ, ಸೊ ಅದರಿಂದ ಹಿಂಗಿದೆ. ಇನ್ನೇನು 5 ದಿವಸದಲ್ಲಿ ಹಬ್ಬ ಬೇರೆ ಬರುತ್ತೆ, ಹಬ್ಬಕ್ಕೂ ಕಿಚನ್ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಹಾಗೆ ಪ್ರಾಡಕ್ಟ್ಗಳನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡಿದ್ನಲ್ಲ, ಅದನ್ನು ಕೂಡ ಆರ್ಗನೈಸಿಂಗ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಇವತ್ತು ಫುಲ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನನ್ನ ಹತ್ರ ಬಿನ್ಸಿ ಎಲ್ಲ ಹಾಕೋದಿಕ್ಕೆ ಸ್ಟೀಲ್ ಬಾಕ್ಸ್ಗಳೆಲ್ಲ ಇತ್ತು. ಅಂದರೆ ಅತ್ತೆ ಬೇರೆ ಅಡುಗೆ ಮಾಡ್ತಿದ್ರು, ಮಕ್ಕಳು ಕೂಡ ಇವಾಗ ಅಡುಗೆ ಎಲ್ಲ ಮಾಡ್ತಾರೆ ಅಲ್ವಾ. ಸೊ ಏನಾಗುತ್ತೆ ಅಂದರೆ ಯಾವ್ಯಾವ ಬಾಕ್ಸಲ್ಲಿ ಏನೇನಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನೆಲ್ಲ ತಗೊಂಡು ಅಂದರೆ ಬಿನ್ಸಿ ಐಟಮ್ಸ್ಗಳನ್ನೆಲ್ಲ ಅದರಲ್ಲೇ ನಾನು ಹಾಕಿ ಇಡ್ತಾ ಇದ್ದೆ. ಅಂದರೆ ಇವಾಗ ಗಾಜಿನ ಬಾಟ್ಲೆಲ್ಲ ತಗೊಂಡಿದ್ದೀನಿ. ಹಾಗೆ ನಾನು ಫುಲ್ಲು ರ್ಯಾಕ್ ಇದೆಯಲ್ಲ, ರ್ಯಾಕ್ ಮೇಲೆ ಯಾವಾಗಲೂ ಕೂಡ ಅಷ್ಟೇ ಪೇಪರ್ ಇಡ್ತಿದ್ದೆ. ಅಂದರೆ ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡಬೇಕಾಯ್ತು. ಇನ್ನೇನು ಕಿಚನ್ ಎಲ್ಲ ಕ್ಲೀನ್ ಮಾಡ್ತೀನಲ್ಲ ಅಂದ್ಬಿಟ್ಟು ನಾನು ಅಂದರೆ ಸುಮಾರು ಒಂದೆರಡು ತಿಂಗಳಿಂದ ಕಿಚನ್ ಏನು ಕ್ಲೀನ್ ಮಾಡಿರಲಿಲ್ಲ. ಅದರಿಂದ ಸ್ವಲ್ಪ ಡರ್ಟಿ ಡರ್ಟಿ ಆಗಿದೆ. ಹಾಗೆ ನನ್ನ ಚಿಮ್ನಿಗೂ ಕೂಡ ಅಷ್ಟೇ ಸೆಲ್ಸರ್ ಅವ್ರದ್ದು ನಾನು ಸ್ಪ್ರೇ ಹಾಕಿದ್ದೆ, ತುಂಬಾ ಚೆನ್ನಾಗಿತ್ತು ಪ್ರಾಡಕ್ಟ್ ಅವ್ರದ್ದು. ಅಂದರೆ ಹಾಕಿ ಒಂದು 10 ನಿಮಿಷ ಬಿಟ್ಬಿಟ್ಟು ಕ್ಲೀನ್ ಮಾಡಿದ್ರೆ ಫುಲ್ ಎಣ್ಣೆ ಜಿಡ್ಡೆ ಎಲ್ಲ ಫುಲ್ ಹಂಗೆ ಹಂಗೆ ಎಲ್ಲ ಬಂದ್ಬಿಡ್ತು. ನನಗೆ ಸಪೋರ್ಟಾಗಿ ಇವತ್ತು ನನ್ನ ಹಸ್ಬೆಂಡ್ ಇದ್ದಾರೆ. ಯಾಕೆ ಅಂತಂದರೆ ಇವತ್ತು ವಾಣಿಗೆ ಎಕ್ಸಾಮ್ ಇದೆಯಲ್ವಾ, ಸೊ ಎಕ್ಸಾಮ್ ಹಾಲ್ ಬಂದ್ಬಿಟ್ಟು ತುಂಬ ದೂರ ಇದೆ, ಅಂಜನಾಪುರದ ಹತ್ರ ಇದೆ. ಅದಕ್ಕೋಸ್ಕರ ಮಗುನ ಕರ್ಕೊಂಡೋಗಿ ಬಿಡೋದು ಕರ್ಕೊಂಬರೋದು, ಅದರಿಂದ ಅವ್ರು ಇವತ್ತು ರಜಾ ಹಾಕಿದ್ದಾರೆ. ಹಾಗೆ ನನಗೆ ಕಿಚನ್ ಕ್ಲೀನಿಂಗ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಈ ರೀತಿ ಯಾರಾದರೂ ಒಬ್ರು ಕಿಚನ್ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಟ್ರೆ 1 ಅವರ್ ಆಗೋ ಕೆಲಸ ಒಂದು ಹಾಫ್ ಆನ್ ಅವರಲ್ಲಿ ಆಗುತ್ತೆ. ನಾನು ಶೆಲ್ಫೆಲ್ಲ ಉಜ್ಜೋದಕ್ಕೆ ನಾನು ಸೋಪ್ ಇದೆಯಲ್ಲ, ಸೋಪ್ಗೆನೆ ಸ್ವಲ್ಪ ಸೆಲ್ಸರನ್ನು ಹಾಕ್ಕೊಂಡಿದ್ದೀನಿ, ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ಮೆಲ್ ಏನಾದರೂ ಇತ್ತಂದರೆ ಸ್ಮೆಲ್ಲೆಲ್ಲ ಬರೋದಿಲ್ಲ. ಹಾಗೆ ಎಣ್ಣೆ ಜಿಡ್ಡು ಇರುತ್ತಲ್ಲ, ಎಣ್ಣೆ ಜಿಡ್ಡು ಕೂಡ ಅಷ್ಟೇ ಬೇಗ ಹೊಟ್ಟೋಗುತ್ತೆ ಅಂದ್ಬಿಟ್ಟು ನಾನು ಸೋಪ್ಗೆನೆ ನಿಂಬೆಹಣ್ಣೆಲ್ಲ ಹಾಕ್ಕೊಂಡು ಉಜ್ತಾ ಇದ್ದೀನಿ. ತುಂಬ ಅಂದರೆ ಬ್ಯಾಡ್ ಸ್ಮೆಲ್ ಇತ್ತು ಅಂದರೆ ಅವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನನಗೆ ಯಾವ ರೀತಿ ಅಂತಂದರೆ ಇವಾಗ ಒಂದು ಕಡೆ ಕ್ಲೀನ್ ಮಾಡ್ತಾ ಇದ್ದೀನಿ ಅಂದರೆ ಫುಲ್ಲು ಡೀಪ್ ಕ್ಲೀನಿಂಗ್ ಆಗಿಬಿಡ್ಬೇಕು. ಇಲ್ಲ ಅಂತಂದರೆ ಯಾವ ರೀತಿ ಅಂದರೆ ಅಯ್ಯೋ ನಾನು ಅಲ್ಲಿ ಕ್ಲೀನಿಂಗೇ ಮಾಡಿಲ್ಲ ಏನಪ್ಪ ಅಂತ ಹೇಳ್ಬಿಟ್ಟು ಅವಾಗವಾಗ ನನ್ಗೆ ಹಂಗೆ ಅನಿಸ್ತಾ ಇರುತ್ತೆ. ಅದಕ್ಕೆ 10 ನಿಮಿಷ ಆಗೋ ಕೆಲಸ ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ಫುಲ್ಲು ನಾನು ಡೀಪ್ ಕ್ಲೀನ್ ಮಾಡಿಬಿಡ್ತೀನಿ.
ನಾನು ಕಿಚನ್ ಕ್ಲೀನ್ ಮಾಡೋಕ್ಕೆ 4-5 ದಿವಸ ತಗೊಂಡೆ. ಯಾಕೆ ಅಂತಂದರೆ ಒಂದು ದಿವಸದಲ್ಲೆಲ್ಲ ಕಿಚನ್ ಕ್ಲೀನಿಂಗ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಮಕ್ಕಳಿರೋ ಮನೆ ಅಲ್ವಾ, ಬೆಳಿಗ್ಗೆ ತಿಂಡಿ ಮಾಡಬೇಕು, ಹಾಗೆ ಕಿಚನ್ ಕ್ಲೀನಿಂಗು ಮಾಡಬೇಕು, ಪಾಪುನು ನೋಡಬೇಕು, ಫುಲ್ಲು ಮನೆನೂ ಕ್ಲೀನ್ ಮಾಡಬೇಕು. ಅದರಿಂದ ನಾನು 5 ದಿವಸ ಟೈಮ್ ತಗೊಂಡೆ. ಇಲ್ಲ ಅಂತಂದರೆ ಪಾಪು ಇರುತ್ತಲ್ಲ ಬರೋದು, ಮತ್ತೆ ಇವಾಗ ನಾವು ಕ್ಲೀನಿಂಗ್ ಮಾಡ್ತಾ ಇರ್ತೀವಲ್ಲ, ಕ್ಲೀನಿಂಗ್ ಮಾಡ್ತಾ ಇದ್ರೆ ಬರೋದು, ಎಳೆಯೋದು, ನೀರೆಲ್ಲ ಚೆಲ್ಬಿಡೋದು, ಡಬ್ಬದಲ್ಲಿ ಹಾಕಿರೋವಂಥ ದಿನಸಿ ಐಟಮ್ಸ್ನೆಲ್ಲ ಚೆಲ್ಬಿಡೋದು, ಈ ರೀತಿ ಮಾಡ್ತಾ ಇತ್ತು. ಮಗು ಮಲಗಿದಾಗ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊತಿದ್ದೆ. ಅಂದ್ರೆ ಇವತ್ತೊಂದು ದಿವಸ ಹಸ್ಬೆಂಡ್ ಮನೇಲಿದ್ದಾರೆ, ಇಲ್ಲ ಅಂದಾಗ ನಾನೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕಲ್ವಾ. ಆದ್ರಿಂದ ಒಂದ್ ದಿವಸ ಎಲ್ಲ ಫುಲ್ಲು ಶೆಲ್ಫ್ಗಳೆಲ್ಲ ಕ್ಲೀನ್ ಮಾಡ್ಕೊಳೋ ಅಂಥದ್ದು, ಇನ್ನೊಂದ್ ದಿವಸ ಡಬ್ಗಳೆಲ್ಲ ಕ್ಲೀನ್ ಮಾಡೋ ಅಂಥದ್ದು, ಹಾಗೆ ಇನ್ನೊಂದ್ ದಿವಸ ಬಂದ್ಬಿಟ್ಟು ದಿನಸಿ ಐಟಮ್ಸ್ಗಳನ್ನೆಲ್ಲ ತುಂಬುವಂಥದ್ದು, ಹಾಗೆ ಫುಲ್ಲು ಅಂದ್ರೆ ರ್ಯಾಕ್ಗಳಿದೆ, ಕಲರ್ ಬಾಕ್ಸ್ ಇದೆ, ಅದನ್ನ ಫುಲ್ಲು ತೊಳೆದಿಟ್ಟು ಹಾಗೆ ಅದಕ್ಕೆಲ್ಲ ಐಟಮ್ಸ್ ಎಲ್ಲ ತುಂಬಿಡೋ ಅಂಥದ್ದು. ಆನಂತರ ಬಂದು ಫ್ರಿಡ್ಜ್ದು ಬಾಕ್ಸ್ಗಳೆಲ್ಲ ಬಂದಿತ್ತು, ಅದನ್ನು ಕೂಡ ಅಷ್ಟೇ ಹಂಗೆ ಹೊಸ್ದಾಗಿ ಯಾವುದೇ ಬಂದ್ರೂ ಹಾಗೆ ಯೂಸ್ ಮಾಡಬಾರ್ದಲ್ವಾ, ಆ ಬಾಕ್ಸ್ಗಳನ್ನೆಲ್ಲ ನಾನು ವಾಶ್ ಮಾಡಿ ಡ್ರೈ ಮಾಡಿ ಅದನ್ನು ಕೂಡ ಎತ್ತಿಟ್ಟಿದ್ದೀನಿ. ನಮ್ಮನೆಯಲ್ಲಿ ಹೆಂಗೆ ಅಂತಂದ್ರೆ ಮಕ್ಕಳು ಎಲ್ಲರೂ ಇರ್ತಾರಲ್ಲ, ದೊಡ್ಡವರೆಲ್ಲ ಇರ್ತಾರೆ, ಕೈ ತೊಳೆದಿರ್ತಾರೆ, ಅದೇ ಕೈಯಿಂದ ಫುಲ್ಲು ಶೆಲ್ಫ್ಗಳೆಲ್ಲ ಮುಟ್ಟುವಂಥದ್ದು, ಸ್ವಿಚ್ಗಳನ್ನೆಲ್ಲ ಮುಟ್ಟುವಂಥದ್ದು. ಅವಾಗ ಏನಾಗ್ಬಿಡುತ್ತೆ, ಕಲೆ ಎಲ್ಲ ಆಗೋಗುತ್ತೆ. ಅದರಿಂದ ನಾನು ಅವಾಗವಾಗ ಹಿಂಗೆ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಕ್ಲೀನ್ ಮಾಡೋದು ನೀವೇ ನೋಡ್ತಾ ಇದ್ದೀರಾ ಎಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು. ಒಂದು ಕಿಚನ್ ಕ್ಲೀನ್ ಮಾಡೋದಂದ್ರೆ ಏನು ಸುಮ್ಮನೇನಲ್ಲ, ತುಂಬಾನೇ ಕಷ್ಟ ಪಡಬೇಕು. ಅದರಲ್ಲೂ ಕೂಡ ವಿಡಿಯೋ ಮಾಡ್ಕೊಂಡು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ. ನಾನು ಹಾಗೆ ನಾನು ಬಟ್ಟೆನಲ್ಲಿ ಒರೆಸ್ತಾ ಇಲ್ಲ, ಯಾಕಂತಂದ್ರೆ ನೀರ್ ಹಾಕಿ ತೊಳೆದ್ಬಿಟ್ಟು ಆ ನಂತರ ನಾನು ಡ್ರೈ ಬಟ್ಟೆ ಇರುತ್ತಲ್ಲ, ಡ್ರೈ ಬಟ್ಟೆನಲ್ಲಿ ಒಂದ್ಸಲ ಹಂಗೆ ಒರೆಸ್ಕೊಂಡ್ಬಿಡ್ತೀನಿ. ಹಾಗೆ ಇಂಥ ಟೈಮಲ್ಲಿ ಅಂದ್ರೆ ಏನಾದ್ರೂ ಇದು ಕಬೋರ್ಡ್ದೆಲ್ಲ ಇರುತ್ತಲ್ಲ, ಕಬೋರ್ಡ್ಗಳದ್ದು ನೆಟ್ ಏನಾದ್ರೂ ಲೂಸ್ ಇತ್ತಂದ್ರೆ ಆವಾಗ ಟೈಟ್ ಮಾಡುವಂಥದ್ದು ಈ ರೀತಿ ಎಲ್ಲ ಇರುತ್ತೆ. ಹಾಗೆ ನಾನು ಕಿಚನ್ದು ಬಾಕ್ಸ್ಗಳನ್ನೆಲ್ಲ ತೊಳ್ಕೊಂಡ್ಬಿಡ್ತಾ ಇದ್ದೀನಿ ಫುಲ್ಲು. ಯಾವ ರೀತಿ ಅಂದ್ರೆ ತಟ್ಟೆಗಳು ಮತ್ತೆ ತಪ್ಪಲೆಗಳು ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಪಾತ್ರೆಗಳನ್ನು ಕೂಡ ಅಷ್ಟೇನೆ ಫುಲ್ಲು ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ನಾನು ಪಾತ್ರೆಗಳನ್ನೆಲ್ಲ ತೊಳೆದು ತೊಳೆದು ಕೊಡ್ತಿದ್ದೆ ಉಜ್ಜಿ. ಹಾಗೆ ನನ್ನ ಮಗಳು ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಟ್ಟು ಬಂದ್ಲು. ನಮ್ಮ ಪೂಜನ್ಗೆ ಇವತ್ತು ರಜಾ ಕೊಟ್ಟಿದ್ದಾರೆ, ಯಾಕಂದ್ರೆ ಎಕ್ಸಾಮ್ಗೆಲ್ಲ ಓದ್ಕೊಬೇಕಲ್ವ, ಅದಕ್ಕೋಸ್ಕರ ರಜೆ ಇತ್ತು ಅಂದ್ಬಿಟ್ಟು ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಿದ್ದಾಳೆ. ಕೊನೆಗೂ ಪಾತ್ರೆಗಳನ್ನೆಲ್ಲ ಉಜ್ಜಿ ತೊಳೆದು ಆನಂತರ ಡಬ್ಬಗಳನ್ನೆಲ್ಲ ಒರೆಸ್ಬಿಟ್ಟು ಮನೆಗೆ ತಂದಿಟ್ಟೆ. ಯಾಕೆ ಅಂತಂದ್ರೆ ಇವಾಗ ಮೇಲೆ ಯಾಕೋ ಮಳೆ ಬರಂಗಿತ್ತು, ಇನ್ನು ಮಳೆ ಬಿದ್ರೆ ಡಬ್ಬಗಳೆಲ್ಲ ಗಾಳಿಗೆಲ್ಲ ಹೊಟ್ಟೋಗುತ್ತೆ, ಅದಕ್ಕೋಸ್ಕರ ಆ ಡಬ್ಬಗಳನ್ನೆಲ್ಲ ತಂದಿಟ್ಬಿಟ್ಟಿದ್ದೀನಿ. ಹಾಗೆ ಕಿಚನ್ಗೆ ವಾಲ್ ಪೇಪರ್ನು ಕೂಡ ಹಾಕಿದ್ವಿ. ಯಾಕೋ ವಾಲ್ ಪೇಪರು ಸರಿಯಾಗೇ ಬರ್ಲಿಲ್ಲ, ಅಂದ್ರೆ ಸ್ವಲ್ಪ ಅಲ್ಲಲ್ಲಿ ಎಲ್ಲ ಹೋಲಾಗ್ಬಿಡ್ತು. ಅಂದ್ರೆ ನನ್ಗೆ ಯಾಕೋ ಇಷ್ಟ ಆಗಿಲ್ಲ, ಇನ್ನೇನು ಹಾಕ್ಬಿಟ್ಟಿದ್ದೀವಲ್ಲ ಅನ್ಬಿಟ್ಟು ಸುಮ್ನೆ ಆದ್ವಿ. ಇನ್ನ ನಮ್ಮ ಯಜಮಾನ್ರು ಇಟ್ಕೊಂಡು ಎಷ್ಟ್ ದಿವಸ ಬರುತ್ತೋ ಅಷ್ಟ್ ದಿವಸ ಇರ್ಲಿ, ಆಮೇಲೆ ತೆಗ್ದು ಹಾಕ್ಬಿಡೋಣ ವಾಲ್ ಪೇಪರ್ ಅಂತ ಹೇಳ್ಬಿಟ್ಟು ಅಂದ್ರು. ನಾನು ಕೂಡ ಅಷ್ಟೇ ಸರಿ ಅಂತ ಹೇಳ್ಬಿಟ್ಟು ಹಂಗೆ ವಾಲ್ ಪೇಪರ್ ಹಂಗೆ ಹಾಕಿ ಬಿಟ್ಬಿಟ್ಟು. ಹಾಗೆ ಬಂದ್ಬಿಟ್ಟು ಇದು ನನ್ನ ಪಾತ್ರೆ ಎಲ್ಲ ತೊಳೆಯೋದಿಕ್ಕೆ ಫುಲ್ಲು ಅಂದ್ರೆ ತಿಂಗ್ಳಿಗೊಂದ್ಸಲ ನಾನು ಚೇಂಜ್ ಮಾಡ್ಬೇಕಾಯ್ತು. ಇದು ಅಂತಂದ್ರೆ ಸೋಪ್ ಇರುತ್ತಲ್ಲ, ಸೋಪಲ್ಲಿ ಬ್ರಷಲ್ಲಿ ಉಜ್ಬಿಟ್ರೆ ಎಣ್ಣೆ ಜಿಡ್ಡೆಲ್ಲ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಹಾಕ್ತಾ ಇದ್ದೀನಿ.
ಇದು ಬಂದ್ಬಿಟ್ಟು ಯಾಕೆ ಅಂತಂದ್ರೆ ಇವಾಗ ನಮ್ಮ ಅಕ್ಕಪಕ್ಕ ಎಲ್ಲ ಮನೆ ಕಟ್ತಿದಾರಲ್ಲ, ತುಂಬಾ ಧೂಳಿದೆ, ಪದೇ ಪದೇ ಪೇಪರ್ನ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ವುಡ್ಡೆಲ್ಲ ನೀರೆಲ್ಲ ಇಳಿದು ಹಾಳಾಗ್ತಿದೆ ಅಂತ ಹೇಳ್ಬಿಟ್ಟು ಡ್ರಾಯರ್ ಮ್ಯಾಟ್ಗಳನ್ನ ನಾನು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ನಮ್ಗೆ ಕಿಚನ್ ಚೆನ್ನಾಗ್ ಕಾಣುತ್ತೆ. ಪೇಪರ್ ಹಾಕೋದ್ರಿಂದ ಜಿಳ್ಳೆಗಳೆಲ್ಲ ಹೋಗಿ ಸೇರ್ಕೊಂಡ್ಬಿಟ್ಟು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಡ್ರಾಯರ್ ಮ್ಯಾಟ್ನ ಹಾಕಿದ್ದೀನಿ. ಸ್ವಲ್ಪ ಸಾಲ್ಟೇಜ್ ಆಯ್ತು. ಹಾಗೆ ನಾನು ಸ್ವಲ್ಪ ಹುಣಸೆಹಣ್ಣು ಕೂಡ ಅಷ್ಟೇ ಬಿಸಿಲಿಗೆ ಒಣಗಾಕಿದ್ದೀನಿ. ಯಾಕೆ ಅಂತಂದ್ರೆ ಸ್ವಲ್ಪ ತೇವ ತೇವ ಇತ್ತು ಅಂತಂದ್ರೆ ಹುಳ ಆಗೋಗುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಮತ್ತೆ ಹುಣಸೆಹಣ್ಣ ಬಿಸಿಲಿಗೆ ಒಣಗಾಕಿದ್ದೀನಿ. ಹಾಗೆ ನಾನು ಮಸಾಲ ಸ್ಪೈಸಸ್ನು ಕೂಡ ಎಲ್ಲ ತುಂಬ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವಾಗ ನಾವು ಪ್ಯಾಕೆಟ್ನಲ್ಲಿ ಇಡ್ತೀವಲ್ವಾ, ಪ್ಯಾಕೆಟ್ನಲ್ಲಿ ಇಟ್ಟಾಗ ಏನಾದ್ರೂ ಎತ್ಕೊಳಕ್ ಹೋದಾಗ ಎಲ್ಲ ಚೆಲ್ಲಿ ಚೆಲ್ಲಿ ಹೋಗ್ತಾ ಇತ್ತು. ಅದ್ರಿಂದ ನಾನು ಮಸಾಲ ಸ್ಪೈಸಸ್ಗಳನ್ನೆಲ್ಲ ಡಬ್ಬಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಯಾವ್ದ್ಯಾವ್ದು ಅಂತ ಹೇಳ್ಬಿಟ್ಟು ಎಲ್ಲನೂ ಸಹ ಬರ್ದು ಇಡ್ತಾ ಇದ್ದೀನಿ. ಅಂದ್ರೆ ಇವಾಗ ಮಕ್ಳು ಏನಾದ್ರು ಮಾಡ್ಕೊಂಡೋಗ್ ಬರ್ತಾರೆ, ಯಾಕಂದ್ರೆ ಮಕ್ಳಿಗೂ ಕೂಡ ನಾವು ಅಡ್ಗೆ ಮಾಡಕ್ಕೆ ಬಿಡ್ಬೇಕಲ್ವಾ, ಅವರು ಕಲಿಬೇಕಲ್ವಾ. ಅಮ್ಮ ಏನ್ ಇಟ್ಟಿದ್ದಾಳಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಅವಾಗ ಅವ್ರಿಗೆ ಈಸಿ ಆಗ್ಲಿ ಅಂದ್ಬಿಟ್ಟು, ಅಂದ್ರೆ ಇವಾಗ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಪಾವ್ ಬಜ್ಜಿ ಮಸಾಲ ಆ ರೀತಿ ಎಲ್ಲ ಅದ್ರ ಮೇಲೆ ನೇಮ್ ಮೆನ್ಷನ್ ಮಾಡ್ಬಿಟ್ರೆ ಅವ್ರು ಈಸಿಯಾಗಿ ಹಾಕೊಂತಾರೆ. ಹಾಗೆ ನಾನಿಲ್ಲಿ ಎಲ್ಲ ಬೇಳೆಕಾಳುಗಳನ್ನೆಲ್ಲ ಸ್ಟೋರೇಜ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಗಾಜಿನ ಬಾಟ್ಲು ಅಂದ್ರೆ ಜಾಸ್ತಿ ಯೂಸ್ ಮಾಡಲ್ವಲ್ಲ, ಅದಕ್ಕೋಸ್ಕರ ಮಕ್ಳಿಗೆ ಭಯ ಆಗುತ್ತೆ. ಅಮ್ಮ ಫಸ್ಟೇ ಹೇಳ್ಬಿಟ್ಟಿದ್ದಾರೆ, ಅಮ್ಮ ಗಾಜಿನ ಬಾಟ್ಲು ಏನಾದ್ರು ಬಿದ್ದೋದ್ರೆ ನಮಗ್ ಭಯ ಆಗುತ್ತೆ, ಅದಕ್ಕೋಸ್ಕರ ಸಾಸಿವೆ ಜೀರಿಗೆನೆಲ್ಲ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಡಮ್ಮ, ಯಾಕಂದ್ರೆ ಅದು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ಈ ಕಾಳುಗಳು ಕಡಲೆಬೇಳೆ ಕಡಲೆ ಬೀಜ ಅಂದ್ರೆ ಜಾಸ್ತಿ ಯೂಸ್ ಮಾಡೋದಿಲ್ಲ, ಅದಕ್ಕೆ ಗಾಜಿನ ಬಾಟ್ಲೆಲ್ಲ ಹಾಕಿಡು ಅಂತಂದ್ರು. ಅದಕ್ಕೋಸ್ಕರ ನಾನು ಗಾಜಿನ ಬಾಟ್ಲಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಹೆಸರು ಕೂಡ ಮೆನ್ಷನ್ ಎಲ್ಲ ಮಾಡ್ತಾ ಇದ್ದೀನಿ. ಹಾಗೆ ಫ್ರಿಡ್ಜಲ್ಲೆಲ್ಲ ಅಕ್ಕಿ ಹಿಟ್ಟು ಮತ್ತೆ ಕಡಲೆ ಹಿಟ್ಟು ಅವೆಲ್ಲ ಹಂಗೆ ಹಂಗೆ ಇತ್ತು, ಅದನ್ನು ಕೂಡ ಅಷ್ಟೇ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಅದನ್ನು ಕೂಡ ಎತ್ತಿಡ್ತಾ ಇದ್ದೀನಿ. ಯಾಕೆ ನಾವು ಅಡ್ಗೆ ಮಾಡ್ತಿದ್ರೆ ಏನೋ ಪರವಾಗಿಲ್ಲ, ಇವಾಗ ಮಕ್ಳು ಅಡ್ಗೆ ಮಾಡಕ್ ಬಂದ್ರೆ ತಕ್ಷಣ ಸಿಕ್ಬಿಡ್ಬೇಕು, ಇಲ್ಲ ಅಂತ ಅಂದ್ರೆ ಬಾಟ್ಲುಗಳನ್ನೆಲ್ಲ ಹಿಂದೆ ಮುಂದೆ ಮಾಡೋದು ಆ ರೀತಿ ಮಾಡ್ತಿರ್ತಾರೆ. ಹಾಗೆ ನಾನು ಹುಣಸೆ ಹಣ್ಣನ್ನ ಚೆನ್ನಾಗಿ ಬಿಸ್ಲಿಗೆ ಒಣಸಿದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಯಾಕೆ ಕಲ್ಲುಪ್ಪು ಹಾಕೋದು ಅಂತಂದ್ರೆ ಇದ್ರಲ್ಲಿ ಬಿಳಿ ಹುಳ ಹಾಗೆ ಕಪ್ಪು ಹುಳ ಆಗೋದು ಆದಷ್ಟು ಕಡಿಮೆ ಆಗುತ್ತೆ. ಇದು ಮೀಶೋಯಿಂದ ಆರ್ಡರ್ ಮಾಡಿರುವಂತದ್ದು ಸಿಲಿಕಾನ್ ಫನೆಲ್ ಅಂದ್ಬಿಟ್ಟು ಎಣ್ಣೆ ಹಾಕುವಂಥದ್ದು. ಇದು ನಾನು ಪ್ರಾಡಕ್ಟ್ಗಳನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡಿದಾಗ ತೋರಿಸ್ಬೇಕಾಯ್ತು, ಬಟ್ ತುಂಬಾ ದಿವಸ ಆಗೋಗಿತ್ತಲ್ಲ, ಅದಕ್ಕೆ ಎಲ್ಲ ಎತ್ತಿಟ್ಬಿಟ್ಟಿದ್ವಿ. ಮನೆ ಕ್ಲೀನಿಂಗ್ ಮಾಡ್ಬೇಕಾದ್ರೆ ನನಗ್ ಸಿಕ್ತು ಫನೇಲು. ಇದು ಎಣ್ಣೆ ಅಂದ್ರೆ ಈಚೆ ಕಡೆ ಎಲ್ಲ ಚೆಲ್ದಿರೋ ಹಂಗೆ ಚೆನ್ನಾಗಿರುತ್ತೆ. ಇದ್ರ ಎರಡು ಬಂದಿದೆ ಫನೇಲು. ಹಾಗೆ ಇದಕ್ಕೆ ಅಂದ್ರೆ ಹ್ಯಾಂಗರು ಕೂಡ ಕೊಟ್ಟಿದ್ದಾರೆ. ಹಾಗೆ ನಾನು ಫ್ರಿಡ್ಜ್ ಕವರು ಕೂಡ ಅಷ್ಟೇನೆ, ಫ್ರಿಡ್ಜ್ನ ಫುಲ್ಲು ಕ್ಲೀನ್ ಮಾಡ್ಬಿಟ್ಟು ಕ್ಲೀನಾಗಿ ಕವರ್ನು ಕೂಡ ಹಾಕೊಂಡ್ಬಿಡ್ತಾ ಇದ್ದೀನಿ.
ಯಾವ ರೀತಿ ಅಂತಂದ್ರೆ ಇದು ಫುಲ್ಲು ಅಂದ್ರೆ ಫುಲ್ಲು ಡೀಪ್ ಕ್ಲೀನ್ ಆಯ್ತು ಅಂತಾನೆ ಹೇಳ್ಬೋದು. ಹಾಗೆ ನನ್ನ ಮಕ್ಳು ಕೂಡ ನನ್ಗೆ ಇವಾಗ ಸಂಜೆ ಆಯ್ತಲ್ವಾ, ಸ್ವಲ್ಪ ಹೆಲ್ಪ್ ಮಾಡ್ತಾ ಇದಾರೆ. ಕಿಚನ್ ರೂಲ್ಸ್ ಎಲ್ಲ ಹಾಕಿದ್ವಿ. ನನ್ ಮಕ್ಳು ಏನ್ ಮಾಡ್ತಿದ್ಲು ಅಂದ್ರೆ, ನಾನು ಚೇರ್ ಮೇಲೆ ಹತ್ತಿದ್ನಲ್ಲ, ಬೇಕ್ ಬೇಕಂತ ಚೇರ್ನೆಲ್ಲ ಎಳೆಯೋದು, ಬೀಳ್ಸೋಂಗ್ ಮಾಡೋದು, ಆ ರೀತಿ ಎಲ್ಲ ಮಾಡ್ತಾ ಇದ್ಲು. ತಮಾಷೆ ಎಲ್ಲ ಮಾಡ್ಕೊಂಡು. ಹಾಗೆ ನಮ್ ಪಾಪು ಇದೆಯಲ್ಲ, ಬೇಕ್ ಬೇಕಂತ ಕೈನ ಡೋರ್ ಇದೆಯಲ್ಲ ಕಿಚನ್ ಡೋರು, ಅಲ್ಲಿ ವಾರ್ಡ್ರೋಬ್ದು ತೆಗಿಯೋದು, ಕೈನ ಒಳಗಡೆ ಇಡೋದು, ಹಪ್ಪ ಹಪ್ಪ ಅಂತ ಕಿರ್ಚೋದು.
ಡೋರಣಿ.
ಕಿಚನ್ಗೆ ಬಂದ್ಬಿಟ್ಟು ನಮ್ಮ ಪಾಪು ಇದೇ ತರನೇ ಮಾಡ್ತಾ ಇದ್ದ. ಆಮೇಲೆ ನೋಡಿ ನೋಡಿ ನನ್ನ ಮಗಳು ಕೆಳಗಡೆ ಕರ್ಕೊಂಡೋದ್ಲು. ಹಾಗೆ ನಾನು ಇಂಡಸ್ ವ್ಯಾಲಿ ಅವ್ರದ್ದು ಪ್ರಾಡಕ್ಟ್ ತರಿಸಿದ್ನಲ್ಲ, ಕಡಾಯಿ ಮತ್ತೆ ಬಿರಿಯಾನಿ ಪಾಟು. ಮೊದ್ಲಿಗೆ ನಾನು ಕೊಬ್ಬರಿ ಎಣ್ಣೆ ಹಾಕೊಂತ ಇದ್ದೀನಿ. ನಾನು ಮನೆಗೆ ಯಾವುದೇ ಮೊದಲು ಪಾತ್ರೆ ತರಲಿ, ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಅಂತಾನೆ ಅಲ್ಲ, ಅಡುಗೆ ಮಾಡ್ತೀವಲ್ಲ ಯಾವುದೇ ಎಣ್ಣೆ ಆಗಲಿ ಸ್ವಲ್ಪ ಟಿಶ್ಯೂ ಪೇಪರ್ಗೆ ಹಾಕೊಂಡ್ಬಿಟ್ಟು ಫುಲ್ಲು ಅಪ್ಲೈ ಮಾಡಬೇಕು. ಅಂದರೆ ಸ್ವಲ್ಪ ಅಂದರೆ ಯಾವ ರೀತಿ ಅಂದರೆ ಕಪ್ಪು ಕಪ್ಪಗೆ ಬರುತ್ತೆ, ನೋಡ್ತಿರ್ಬೋದು. ಅಂದರೆ ಉಜ್ಜಿದ್ರೆ ಗೊತ್ತಾಗೋದಿಲ್ಲ. ಈ ರೀತಿ ಟಿಶ್ಯೂ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ನಾವು ಫುಲ್ಲು ಹಾಗೆ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ಇದ್ರೆ ಕಪ್ಪಗೆ ಬರುತ್ತೆ. ಆವಾಗ ನಾವು ಸ್ವಲ್ಪ ನಾನು ಒನ್ ಡೇ ಬಿಟ್ಬಿಟ್ಟಿದ್ದೆ, ನಾನು ಎಣ್ಣೆ ಹಚ್ಬಿಟ್ಟು ಒನ್ ಡೇ ಬಿಟ್ಬಿಟ್ಟು ಆ ನಂತರ ನಾನು ಸೋಪ್ ಹಾಕಿ ವಾಶ್ ಮಾಡಿದೆ. ಹಾಗೆ ನಾನು ಹೊಸ ಮಡಿಕೆ ತಂದಿದ್ನಲ್ಲ, ಹೊಸ ಮಡಿಕೆನೂ ಅಷ್ಟೇನೆ, ಇದಕ್ಕೆ ಸಬೀನ ಏನು ಹಾಕಂಗಿಲ್ಲ. ಯಾಕೆ ಅಂದ್ರೆ ಅವರೇ ಹೇಳಿರುವಂಥದ್ದು, ಇದಕ್ಕೆ ಸಬೀನ ಏನು ಹಾಕ್ಬಾರ್ದಮ್ಮ, ಮಾಮೂಲಿ ಪುಡಿ ಉಪ್ಪು ಇರುತ್ತಲ್ಲ, ಪುಡಿ ಉಪ್ಪು ಹಾಕ್ಬಿಟ್ಟು ವಾಶ್ ಮಾಡಬೇಕು. ಅಂದ್ರೆ ನಾನು 3 ದಿವಸ ನೀರಿಟ್ಟಿದ್ದೆ, ನೀರಿಟ್ಬಿಟ್ಟು ನೆನ್ಸಿಟ್ಟಿದ್ದೆ. ಫಸ್ಟ್ 2 ದಿವಸ ನೆನ್ಸಿಟ್ಟಿದ್ದೆ, ಆಮೇಲೆ ನೀರು ಹಾಕಿಟ್ಟಿದ್ದೆ ಒಂದ್ ದಿವಸ ಫುಲ್ಲು. ಮಾಮೂಲಿ ಕುಡಿತೀವಲ್ಲ ನೀರು, ಆ ನೀರನ್ನ ಹಾಕಿ ಇಟ್ಟಿದ್ದೆ. ಆ ನಂತರ ಆ ನೀರನ್ನ ಚೆಲ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಪುಡಿ ಉಪ್ಪು ಹಾಕ್ಬಿಟ್ಟು ನಾನು ವಾಶ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಮೀಶೋ ಅವ್ರದ್ದು ಲೀಫು, ಅಂದ್ರೆ ಕಿಚನ್ನ ಡೆಕೋರೇಟ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಇದ್ರ ಪ್ರೈಸ್ ಬಂದ್ಬಿಟ್ಟು 170 ರೂಪಾಯಿ ಅನ್ಸುತ್ತೆ. ಇದು ಕೂಡ ಅಷ್ಟೇನೆ, ನಮ್ಮ ಹಸ್ಬೆಂಡೇ ಫುಲ್ ಹಾಕ್ತಾ ಇರೋದು. ನನಗೆ ಅಂದ್ರೆ ಮೇಲೆ ಎಲ್ಲ ಹತ್ತೋದಕ್ಕಾಗಿಲ್ಲ, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡೇ ಫುಲ್ ಲೀಫ್ನೆಲ್ಲ ಹಾಕಿದ್ರು. ಹಂಗೆ ಲೈಟಿಂಗ್ಸ್ನು ಕೂಡ ಅಷ್ಟೇ ಹಾಕಿದೀವಿ. ಹಂಗೆ ಇದು ಫ್ರಿಜ್ಗೆ ಬಾಕ್ಸ್ಗೆ ಎಲ್ಲ ಹಾಕಿಡ್ಬೇಕಲ್ವ, ನಾವು ಏನೇ ಒಂದು ತಂದ್ರೂ ಹಂಗೆ ಹಂಗೆ ಇಡಬಾರ್ದು. ಒಂದ್ಸಲ ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನ ಒಣಬಟ್ಟೆನಲ್ಲಿ ಒರೆಸ್ಬಿಟ್ಟು ಆ ನಂತರ ಬಾಕ್ಸ್ಗೆ ಹಾಕಿ ಎತ್ತಿಟ್ರೆ ಬೇಗ ಕೆಡೋದಿಲ್ಲ. ಅದಕ್ಕೋಸ್ಕರ ನಾನು ಫುಲ್ ಎಲ್ಲ ಒರೆಸ್ಬಿಟ್ಟು ಬಾಕ್ಸ್ಗಳಿಗೆಲ್ಲ ನಾನು ಸ್ಟೋರೇಜ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಯಾವುದೇ ನಾವು ತರಕಾರಿನೂ ಅಷ್ಟೇನೆ ತೊಳೆದ್ಬಿಟ್ಟು ಆ ನಂತರ ಒರೆಸ್ಬಿಟ್ಟು ಕಟ್ ಮಾಡಿ ಎತ್ತಿಟ್ರೆ ನಮ್ಗೆ ಮಿನಿಮಮ್ ಏನಿಲ್ಲ ಅಂದ್ರೆ 4-5 ದಿವಸ ಫ್ರೆಶ್ ಆಗೇ ಇರುತ್ತೆ. ಇವಾಗ ಕಟ್ ಮಾಡಿದ್ದೀವಿ ಏನೋ ಅನ್ನೋ ಹಂಗೆ ಇರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಅಷ್ಟೇನೆ ಆಲೂಗಡ್ಡೆ, ಬದನೆಕಾಯಿ ಅವನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೋಬಾರ್ದು. ಇನ್ನು ಬೀನ್ಸ್ ಕಟ್ ಮಾಡ್ಕೋಬೋದು, ಬೀಟ್ರೋಟು ಹಾಗೆ ಹೂಕೋಸನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಬೋದು. ಈ ಫ್ರಿಜ್ಜಲ್ಲಿ ಇಟ್ಟಾಗ ನೀರೆಲ್ಲ ತುಂಬ್ಕೊಂಡ್ಬಿಡುತ್ತೆ, ನೀರು ಒಳಗಡೆ ಗೊತ್ತಾಗುತ್ತೆ. ಅದೆಲ್ಲ ಏನಾಗುತ್ತೆ ಕೆಳಗಡೆ ಬಂದು, ಅಂದ್ರೆ ಒಂದು ಕೆಳಗಡೆ ಬಾಕ್ಸ್ ಕೊಟ್ಟಿದ್ದಾರೆ, ನೀರೆಲ್ಲ ಅದ್ರ ಕೆಳಗಡೆ ಸ್ಟೋರ್ ಆಗುತ್ತೆ. ಅದರಿಂದ ನಮ್ಗೆ ಬೇಗ ತರಕಾರಿಗಳು ಕೊಳ್ತೋ ಹಾಗೆ ಕೊಳ್ತೋಗೋ ಹಾಗೆ ಆಗೋದಿಲ್ಲ. ಆಮೇಲೆ ಈ ಬಾಕ್ಸಲ್ಲೇ ನಾನು ಮೊಸರು, ಹಾಲು ಎಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಲೈಟು. ಇವಾಗ ನಾನು ಗ್ಯಾಸ್ ಸ್ಟವ್ ಹತ್ರ ಅಡುಗೆ ಮಾಡ್ತಾ ಇರ್ತೀನಲ್ಲ, ಲೈಟ್ ಹೊಟ್ಟೋಗುತ್ತೆ, ಅದಕ್ಕೋಸ್ಕರ ಇದು ಆಟೋಮೆಟಿಕ್ ಲೈಟ್ನ ತರಿಸಿದ್ದೀನಿ. ಇದನ್ನು ಕೂಡ ಅಷ್ಟೇ ನಾನು ಅನ್ಬಾಕ್ಸಿಂಗ್ ಮಾಡ್ಬೇಕಾದ್ರೆ ತೋರಿಸಿಲ್ಲ ಈ ವಿಡಿಯೋನ. ಇದಕ್ಕೆ ಸ್ಟಿಕ್ ತರ ಕೊಟ್ಟಿದ್ದಾರೆ, ಡಬಲ್ ಸ್ಟಿಕ್ ತರ ಕೊಟ್ಟಿದ್ದಾರೆ. ಇದು ನನ್ನ ಕಿಚನ್ ಇದೆಯಲ್ಲ, ಕಿಚನ್ ಅಲ್ಲಿ ಗ್ಯಾಸ್ ಸ್ಟವ್ ಇರುತ್ತಲ್ಲ ಅಲ್ಲಿ ಹಾಕೊಬೋದು. ಅಂದ್ರೆ ಲೈಟು ಕಡಿಮೆ ಇರುತ್ತೆ, ಹಾಗೆ ಜಾಸ್ತಿನೂ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ನಾನು ಬಾಕ್ಸ್ ಇದೆಯಲ್ಲ, ಕಲರ್ ಬಾಕ್ಸ್ ಇದು ನಾನು ಇವಾಗ ತರಿಸಿದಲ್ಲ, ಸುಮಾರು ಒಂದು 4-5 ತಿಂಗಳಾಯ್ತು ತರಿಸಿ. ಅಂದ್ರೆ ನಾನು ಇದು ಲಿಂಕ್ ಎಲ್ಲೂ ಕೂಡ ಕೊಟ್ಟಿಲ್ಲ. ಇದ್ರ ಪ್ರೈಸ್ ಬಂದ್ಬಿಟ್ಟು 1600 ರೂಪಾಯಿ. ಬಾಕ್ಸ್ ಮಾತ್ರ ತುಂಬಾ ಗಟ್ಟಿಯಾಗಿದೆ, ಬಾಳ್ಕೆನೂ ಅಷ್ಟೇ ಚೆನ್ನಾಗಿದೆ. ಒಂದೊಂದು ಬಾಕ್ಸ್ಗಳು ಯಾವ ರೀತಿ ಅಂದ್ರೆ ಹಂಗೆ ತುಂಬಾ ತೊಳ್ಳ ತರ ಇರುತ್ತೆ. ಅಂದ್ರೆ ನಾನು ನೋಡಿ ಸ್ವಲ್ಪ ಚೆನ್ನಾಗಿ ಸರ್ಚ್ ಮಾಡಿ, ಅಂದ್ರೆ ಇವಾಗ ಒಂದು 5 ರೂಪಾಯಿ ಕೊಡೋ ಜಾಗದಲ್ಲಿ ಒಂದು 10 ರೂಪಾಯಿ ಕೊಟ್ಟರು ನಮ್ಗೆ ಪ್ರಾಡಕ್ಟ್ ಅನ್ನು ಚೆನ್ನಾಗಿರ್ಬೇಕಲ್ವಾ, ಅದ್ರಿಂದ ನಾನು ಈ ಬಾಕ್ಸ್ನ ಆರ್ಡರ್ ಮಾಡಿದ್ದೆ. ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ಆ ಬಾಕ್ಸ್ಗಳು ಕೂಡ ಅಷ್ಟೇ ತುಂಬಾ ಗಟ್ಟಿಯಾಗಿದೆ. ಸೊ ನೋಡ್ತಾ ಇರ್ಬೋದು ನಮ್ ಕಿಚನ್ ಹೇಗಿದೆ ಅಂತ. ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಅನ್ಸ್ತು ನನಗಂತೂ. ಒಂದು ವಾರ ಕಷ್ಟಪಟ್ಟಿದ್ದೆಲ್ಲ ಒಂದು ನಿಮಿಷದಲ್ಲಿ ಮಾಯ ಅನ್ನಂಗಾಯ್ತು. ನನಗೆ ಆಶ್ಚರ್ಯ ಆಗೋಯ್ತು, ಇದು ನಮ್ ಕಿಚನ್ ಅಂತ. ನಮ್ಮ ಹಸ್ಬೆಂಡ್ ಅಂತೂ ಕೆಲಸದಿಂದ ಬಂದು ಅವ್ರಿಗಂತೂ ತುಂಬಾನೇ ಖುಷಿ ಆಗೋಯ್ತು, ಏನ್ ಇಷ್ಟು ಚೆನ್ನಾಗಿದೆ ನಮ್ ಕಿಚನ್ ಅಂತ. ಅಂದ್ರೆ ನನ್ಗೆ ಇದ್ರಲ್ಲಿ ಲುಕ್ ಕೊಡ್ತಾ ಇದ್ದಿದ್ದು ಯಾವ್ದಂದ್ರೆ ಲೈಟಿಂಗ್ಸ್ ಮತ್ತೆ ಲೀಫ್ ಇದೆಯಲ್ಲ, ಅದು ತುಂಬಾನೇ ಚೆನ್ನಾಗ್ ಕಾಣ್ತಿತ್ತು. ಆಮೇಲೆ ಆನಂತರ ಈ ಕಡೆ ಬಂದ್ರೆ ಶೆಫ್ ಇದೆಯಲ್ಲ, ಹಾಗೆ ಸೆರಾಮಿಕ್ದು ಜಾರು ತುಂಬಾನೇ ಚೆನ್ನಾಗ್ ಕಾಣ್ತಿತ್ತು ಈ ಕಡೆ ಅಂತೂ. ಅದ್ರಲ್ಲೂ ಕೂಡ ಫ್ರಿಜ್ ಮೇಲೆ ಒಂದು ಗೊಂಬೆ ಇಟ್ಬಿಟ್ಟಿದೀವಿ. ಅದು ಗೊಂಬೆ ನಾನ್ ಇಟ್ಟಿರೋಂಥದ್ದಲ್ಲ, ನನ್ ಮಗಳು ಇಟ್ಟಿರೋಂಥದ್ದು, ಅಮ್ಮ ಚೆನ್ನಾಗ್ ಕಾಣುತ್ತೆ ಅಂತ. ನನ್ಗಂತೂ ನಮ್ ಯಜಮಾನ್ರಂತೂ ಬಂದವ್ರು ಎಷ್ಟು ಖುಷಿ ಪಟ್ರು ಗೊತ್ತಾ. ನನ್ ಮಗಳು ಕೂಡ ಅಷ್ಟೇ, ಪೂಜಂಗು ವಾಣಿಗೆ ತುಂಬಾನೇ ಖುಷಿ ಆಯ್ತು ನಮ್ ಕಿಚನ್ ಈ ರೀತಿ ನೋಡ್ಬಿಟ್ಟು. ನಿಮ್ಗೆ ಯಾವ ರೀತಿ ಅನ್ಸ್ತು ಅಂತ ಹೇಳಿ. ಇಷ್ಟು ತುಂಬಾನೇ ಕಷ್ಟಪಟ್ಟು ಮಾಡಿದೀನಿ ವಿಡಿಯೋನ. ಹಾಗೆ ಕ್ಲೀನಿಂಗು ಕೂಡ ಅಷ್ಟೇನೆ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಹಾಗೆ ಹೇಗಿದೆ ಅಂತ ಹೇಳ್ಬಿಟ್ಟು ನನ್ಗೆ ಕಮೆಂಟಲ್ಲಿ ತಿಳಿಸಿ.